ಕೋನಾಪುರ ಸರ್ಕಾರಿ ಶಾಲೆಯ 42 ವಿದ್ಯಾರ್ಥಿಗಳು ಕಾಡು ಔಡಲ ಬೀಜವನ್ನ ತಿಂದು ಅಸ್ವಸ್ಥಗೊಂಡಿದ್ದಾರೆ. ಹೌದು, ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಕೋನಾಪುರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳು ಶಾಲೆ ಮುಗಿದ ನಂತರ ಶಾಲೆಯ ಆವರಣದಲ್ಲಿರುವ ಕಾಡು ಔಡಲ ತಿಂದು ವಾಂತಿ ಭೇದಿ ಮಾಡಿಕೊಳ್ಳುತ್ತಿದ್ದಾರೆಂದು ತಿಳಿದು ಬಂದಿದೆ. ಕುಕನೂರು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. 6 ಮಕ್ಕಳು ಅತಿ ಅಸ್ತವ್ಯಸ್ತಗೊಂಡಿದ್ದರಿಂದ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಗೆ ಕಳಿಸಿಕೊಡಲಾಗಿದೆ. ಶಾಲೆಯ ಆವರಣದಲ್ಲಿ ಗಿಡವನ್ನ ಬೆಳೆಸಿದ್ದು ಶನಿವಾರ ದಿವಸ ಅದರ ಬೀಜವನ್ನ ಮಕ್ಕಳು ತಿಂದಿದ್ದರಿಂದ ಮಕ್ಕಳಲ್ಲಿ ವಾಂತಿ ಭೇದಿ ಕಂಡು ಬರ್ತಾ ಇದೆ ಎಂದು ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ತಿಳಿಸಿದರು. ಮಕ್ಕಳಿಗೆ ಕಾಡು ಔಡಲದಿಂದ ಆಗಿದೆಯೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸುತ್ತಿದ್ದಾರೆ. ವರದಿ ಇನ್ನೂ ನಿಖರವಾಗಿ ಬಂದಿಲ್ಲ. ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕುಕನೂರು ತಾಲೂಕಾ ತಹಶೀಲ್ದಾರರು ನವೀನ್ ಗುಳಗಣ್ಣನವರ್, ಪಿಎಸ್ಐ ಟಿ ಗುರುರಾಜ್, ಕಳಕಪ್ಪ ಕಂಬಳಿ, ಸಂಗಮೇಶ್ ಗುತ್ತಿ, ವೀರೇಶ್ ಸಬರ ಮತ್ತು ಶಿಕ್ಷಣ ಇಲಾಖೆಯ ಸಿಬ್ಬಂದಿ ಹಾಗೂ ಶಾಲಾ ಶಿಕ್ಷಕ ವರ್ಗದವರು ಎಫ್ಎಂ ಕಳ್ಳಿ, ಅಕ್ಷರದಾಸೋಹ ಅಧಿಕಾರಿಗಳು, ಮಕ್ಕಳ ಪಾಲಕರು ಉಪಸ್ಥಿತರಿದ್ದರು. Chennaiah Hiremath, NKST4 news bureau, Kukanur.